ಯಾಕಲೆ ಏನಾತು? ಮಾತಾಡೋದಿಲ್ಲ ಆಕಿ ಜೊತೆಗೆ? ಏನಂದ್ಲ? ಹ್ಞೂ ಅನ್ಲಿಲ್ಲ ನಮ್ಮ ಮಾತಿಗೆ?
ಎಲ್ಲಿ ಹ್ಞೂ ಅನ್ನೋದು? ನಾವು ಏನು ಹೇಳಿದ್ರು ಆಕೆ ಏನು ನಮ್ಮ ಮಾತು ಕೇಳಾಕ ತಯಾರಿಲ್ಲ. ನಾವು ಅದೇ ಆದ್ರದ ಹುಡುಗನ ಮದುವೆ ಆಗಕ್ಕೆ ಅಂತಂದು ಹಠ ಹಿಡಿದು ನಿಂತು ಬಿಟ್ಟಾಳ. ಇಲ್ಲ ಅಂದ್ರೆ ಏನಾರ ಮಾಡ್ಕೊಂತಾನೆ ಅಂತಾಳ. ಏನು ಮಾಡ್ಬೇಕು ಹಿಂಗಂದ್ರ? ಹಾಂ, ಕಂಡು ಕಂಡು ಹಾಳು ಬೈ ತೊಳಕಾಕತ್ತೇನು ಮಗಳನ್ನ? ನೀವು ನೋಡಿದ್ರೆ ಬ್ಯಾಡ್ ಬ್ಯಾಡ್ ಅಂತ ನೀವು ಅಂತೀರಿ, ಯಾಕೆ ನೋಡಿದ್ರೆ ಹಿಂಗೆ ಅಂತಾಳ. ನಾ ಎತ್ತಾಗ ಅಂತಂದು ಹೋದ್ರೆ ಅಲ್ಲಿ ಹೇಳು. ಹಾಂ, ಎತ್ತಾಗ ಅಂತಂದು ಸಾಯ್ಬೇಕು ನಾನು.
ಸರಿ ತಗ, ಆಕಿ ಹೆಂಗೆ ತಿಳಿತೈತೆ ಹಂಗೆ ಮಾಡನ್ ನೋಡೋಣ ಅಂತ ಮುಂದೆ ಬಂದದ್ದು.
ಅಣ್ಣಾರ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಹಾಂ, ಏನು ನಿಮ್ಮ ಹೊಟ್ಟೆ ಹುಟ್ಟಿದ ಮಗಳ ಆಕಿ ಏನು ಮಾಡಬಾರ್ದು ಮಾಡಿಲ್ಲ. ಏನು ಇವತ್ತಿಲ್ಲ ನಾಳೆ ನೀವು ಮಾತ್ರ ಮದುವೆ ಮಾಡಿಕೊಡರ ಇದ್ರೆ. ಆಕೆ ಯಾರನ್ನ ಇಷ್ಟಪಟ್ಟನೆ ಅಂತಾಳ. ಆಕೆ ನೀ ಸತ್ತೇನು ಹೌದಪ್ಪ ಊರು ಹೋಗ್ಯಾಳ, ಏನ ಮರ್ಯಾದೆ ಹೋಗೈತಿ ಅನ್ನಂಗಿಲ್ಲ ಎಂತದಿಲ್ಲ. ಅದಕ್ಕೆ ಸುಮ್ಮನೆ ನೀವು ಊರು ಹೋಗಿ ನೋಡ್ಕೊಂಡು ಬರ್ರಿ ಒಂದು ಮಾತು, ಏನಾಗೋದಿಲ್ಲ. ಹಂಗೆ ಮುಂದೆ ಬಂದದ್ದು ನೋಡೋಣ ಅಂತಂದು ಅತಿ ಹಠಕ್ಕೆ ಬೀಳಕ್ಕೆ ಹೋಗ್ಬೇಡ್ರಿ.
ಅಲ್ಲಲ್ಲ ಪರ್ಮೆ, ಹಿಂಗ ಹಠ ಹಿಡ್ಕೊಂಡು ನಿಂತ್ಕೊಂಡ್ರೆ ಹೆಂಗ? ಇತ್ತಾಗ ನೀನ ಹೇಳಿದ್ದೆ ಆಗ್ಬೇಕಂತ ನೀ ಅಂತೈತಿ, ಆ ಹುಡುಗಿ ನೋಡಿದ್ರೆ ನನಗೆ ಆ ಹುಡುಗನ ಮದುವೆ ಅಂತ ಆದಂತೈತಿ. ಯಾರೋ ಒಬ್ರು ಸೋಲ್ಬೇಕ. ಹಾಂ, ಅದು ಸಣ್ಣಕ್ಕೆ ಯಾಕೆ ಹಠ ಮಾಡ್ತಾಳ? ತೀರಾ ಆಕೆ ಹಂಗ ನೀನು ಹಠ ಮಾಡ್ಕೊಂತ ನಿಂತ್ರ ಏನಾಗೋದಿಲ್ಲ. ಒಂದು ಹೆಜ್ಜೆ ಹೋಗಿ ಹೋಗ್ರಿ, ಏನು ದೊಡ್ಡಸ್ಕೇನು ಕಡಿಮೆ ಆಗೋದಿಲ್ಲ ನಿಂದು. ಹೋಗಿ ಬಂದೆ ಅಂದ್ರೆ ಎರಡು ಹೆಜ್ಜೆ ಮುಂದಕ್ಕೆ.
ಇಲ್ಲ ಬೇ, ಯಾರು ಏನು ಹೇಳಿದ್ರು ಕೇಳಲ್ಲ ನೋಡು, ನಾನು ಮಾತ್ರ ಹೋಗಲ್ಲ. ನಿಮ್ಗೆ ಅಷ್ಟು ಇಷ್ಟ ಇತ್ತಂದ್ರೆ ಯಾರನ್ನಾರ ಯಾರನ್ನಾರ ಜೊತೆ ಮಾಡಿ ಕಳಿಸ್ಬಿಡು, ನಾನಂತೂ ಹೋಗಂಗಿಲ್ಲ. ಬೇಕಾದ್ರೆ ಅದ್ರ ಖರ್ಚು ಏನೋ ರೊಕ್ಕ ಕೊಡ್ತಾನೆ ಅಂತ ನಾನು.
ರೇ ರೇ ಅಯ್ಯ, ಇವ್ರು ನೋಡ ಹಿಂಗಂದು ಹೋಗ್ಬಿಟ್ರೆ ಹೆಂಗೆ ಮಾಡ್ಬೇಕತ್ ನಾವು ಹೆಣ್ಣು ಹೆಣ್ಮಕ್ಳು? ಹೆಂಗೆ ಮಾಡೋದಲ್ಲ ಅಂತ ಕೈ ಮುಂದೆ ಇವ್ರು ನೋಡಿದ್ರೆ ಹಿಂಗಂತ ಹೋದ್ರ ಹ್ಞೂ ಏನು ಮಾಡಕ್ಕಾಕತ್ತವ ಮತ್ತೆ? ಹಂಗಂತಾರ ಅಂದ್ರೆ ಬಿಡಕ್ಕಾಕತ್ತೆ. ಸರಿ ತಗೋ, ಅಡ್ರೆಸ್ ಅದನ್ನು ಇಸ್ಕ ಹಾಕಿ ಕಡೆಗೆ. ನಾನು ನಮ್ಮ ಮನ್ಯಾಗ ಇವರು ಶರವ ಇವ ನಮ್ದು ಐದಾರು ಮಂದಿ ಆಗಿ ಹೋಗಿ ಬರ್ತೇವೆ ನಾವು. ನೋಡೋಣ ಅಂತ ಏನು ಹೇಳ್ತಾರೆ ಏನು ಗೊತ್ತಾಕತಿ ನಮ್ಮ ಆಮೇಲೆ ಮುಂದುವರೇನಂತ.
ಹ್ಞೂ ನಾವ ಅಷ್ಟು ಮಾಡ್ರಿ, ಪುಣ್ಯ ಬರ್ತೈತಿ ನಿಮಗೆ.
ಇವ ಆ ಪಲ್ಲವಿ ಮನೆಯವ್ರು ಬರಾಕ್ತಾರಲ್ಲ, ಮತ್ತು ನಾಷ್ಟಕ್ಕೆ ಏನು ಮಾಡಿ ಬೇ ಅವ್ರಿಗೆ? ಮತ್ತು ಏನರ ತಂಬರ್ಲಿ ಹೊರಗಿಂದ?
ಅಯ್ಯೋ ಹೊರಗಿಂದ ತರೋನ ಅದನ್ನೆಲ್ಲ ಏನು ಮಾಡ್ತೈತಿ, ಬೇಡ. ಮನ್ಯಾಗ ಒಟ್ಟು ಉಪ್ಪಿಟ್ಟು ಮಾಡೇನಿ, ಅದ ಇದು ನಿಂಬೆಹಣ್ಣಿನ ಪಾನಕ ಮಾಡಿಟ್ಟಾನಿ, ಸಾಕು. ಉಪ್ಪಿಟ್ಟು ತಿಂದು ಒಟ್ಟು ಪಾನಕ ಕುಡಿತಾರೆ. ಹಾಂ, ಮತ್ತು ಸುಮ್ಮನೆ ಅದು ಇದು ಅಂತಂದು ಹುಯ್ ಏನಂತ ತರಕ್ಕೆ ಹೋಗ್ಬೇಡ. ಅಷ್ಟಕ್ಕೆ ಅಷ್ಟಕ್ಕೊಂದೆಲ್ಲ ಖರ್ಚು ಮಾಡಕ್ಕೆ ನಿನ್ನಂತೆ ಏನು ರೊಕ್ಕದವನ? ನಾನು ಕೊಟ್ಟ ಮ್ಯಾಗ ನೀ ಮಾಡ್ಬೇಕು.
ಹಂಗಂದ್ರೆ ಹಂಗೆ ಬೇವ, ಅಪರೂಪಕ್ಕೆ ಬರಾಕತ್ತಾರ, ಬಂದವ್ರಿಗೆ ಮರ್ಯಾದೆ ಮಾಡೋದು ಬೇಡನ?
ನನಗೆಲ್ಲ ಗೊತ್ತೈತಿ ಹೆಂಗೆ ಮರ್ಯಾದೆ ಮಾಡ್ಬೇಕು ಮಾಡಬಾರ್ದು ಅನ್ನೋದು. ಕಣ್ಣ ಮುಚ್ಕೊಂಡು ನಿಂದ್ರ, ನಾ ಹೇಳ್ದಟ್ ಅಟ್ ಕೇಳಿ ನೀ ಅಷ್ಟೇ, ಹೆಚ್ಚಿಗೆ ಮಾತಾಡಕ್ಕೆ ಹೋಗ್ಬೇಡ ಅವ್ರ ಮುಂದಾನು.
ಹ್ಞೂ ಸರಿ ಬಿಡವ.
ಯಾರು ಅದಿರಿ ಒಳಗ?
ಇವ ಬಂದ್ರೆ ಕಾಣ್ತದೆ ಬೇ ಅವ್ರು.
ಹಾಂ ಬಂದ್ರಲ್ಲ, ಹೌದು. ಅಲ್ಲೇ ಬಾಗಲ್ದಾಗ ನೀರು ನೋಡು, ಕೊಡು. ಹಂಗ ಟವಲ್ ಇಟ್ಟನಿ, ಕೈ ಕಾಲು ತೊಕೊಂಡು ಒರೆಸ್ಕೊಂಡ್ ಬಾ ಅನ್ನಕ್ಕೆ ಒಳಕ್ಕೆ.
ಹ್ಞೂ ಸರಿ ತಗ ಇವ, ತಗೊಳ್ರಿ ನೀರು ತಗೊಳ್ರಿ, ಕಾಲು ತೊಳ್ಕೊರಿ, ತಗೋರಿ ಟವಲ್ ತಗೊಳ್ರಿ.
ಇರ್ಲಿ ಬಿಡಪ್ಪ, ನಡೀತೈತಿ.
ಒಳ ಬರ್ರಿ ಅಕ್ಕರ, ಇತ್ಲ ಬರ್ರಿ. ಆರಾಮದಿರಿ ಅಕ್ಕರ? ಬರ್ರಿ ಕುತ್ಕ ಬರ್ರಿ. ಹಾಂ, ಏನು ದೂರದ ಪ್ರಯಾಣ ಹೆಂಗೆ ಅನ್ನಿಸ್ತು?
ಹ್ಞೂ ರೀ, ಆರಾಮದ. ದೂರ ಅನ್ನಕ್ರ ಏಟೈತ್ರಿ, ಅಡ್ಡಿ ಇಲ್ಲ, ಬರ್ಬೋದು. ಹಾಂ, ಅಂತ ಏನು ದೂರ ಆಗೋದಿಲ್ಲ. ಅಂದಾಗ ನೀವು ಆರಾಮದಿರಲ್ರಿ?
ಹ್ಞೂ ರೀ, ನಾವು ಆರಾಮದೇವೆ ನೋಡ್ರಿ. ಮತ್ತು ಮನೆಯವ್ರು ಯಾರು ಬಂದೆಲ್ಲ ಎಲ್ಲ ನೀವೇ ಅದೀರಿ?
ನಾವು ಒಂದು ರೀತಿ ಮನೆಯವ್ರ ಇದ್ದಂಗೆ ರೀ. ನಾವು ನೋಡಿ ಮನಸ್ಸು ಮಾಡಿ ಹ್ಞೂ ಅಂದ್ಬಿಟ್ರೆ ನಮ್ಮ ಸುಮ್ಮಿದೆ ಎರಡನೇ ಮಾತಿಲ್ಲ ನೋಡ್ರಿ. ಅಷ್ಟಕ್ಕೆ ಹಳೆಯ ಬಂದಾನಲ್ರಿ. ಹ್ಞೂ, ತಂಗಿ ಮಗಳ ಗಂಡ್ರಿ ಹುಡುಗ. ಹಾಂ, ಏನ ಹೆಸರು ಪ್ರಶಾಂತ್ ಅಂತಂದು.
ಹೌದೇನಪ್ಪ? ಹಾಂ, ಚಲೋ ಆತ್ ಬಿಡು ಬಂದದ್ದು. ಕೂತ್ಕೊಳ್ರಿ.
ಕುಂದ್ರಾಕ ಏನೈತ್ರಿ, ಒಟ್ಟು ಅಡ್ಡಾಡಿ ಮನೆ ನೋಡ್ಬಿಟ್ರೆ ಮತ್ತು ಊರ ಕಡೆ ಹೋಗಕ್ಕೆ ದಾರಿ ಆಕೈತೆ ನಮಗೆ. ಮತ್ತು ಮುಂಜಾನೆಯಿಂದ ಸಂಜೆ ಮಟ್ಟ ಇಲ್ಲೇ ಹೊತ್ತುಗಳದ್ ಬಿಟ್ರೆ ಹೆಂಗ್ರಿ?
ಅಣ್ಣಾರ್ ಭಾರಿ ಅವಸರ ಕಟ್ಕೊಂಡ ಬಂದಂಗೈತಿ. ಮತ್ತು ಒಟ್ಟು ಚಾ ನಾಷ್ಟ ತಿನ್ಲಾರ್ದಂಗೆ ಹೋಗ್ತೀರೇನ್ರಿ ನೀವು ಇಲ್ಲಿ ತನಕ ಬಂದು?
ಅಲ್ಲ, ತಿನ್ನೋದು ಕುಡಿಯೋದು ಇದ್ದದ್ದ. ಸರಿ ತಗರಿ, ಮೊದ್ಲು ಒಟ್ಟು ಮನೆ ನೋಡ್ಬಿಡ್ತೇವೆ, ಆಮೇಲೆ ನಾಷ್ಟ ಮಾಡ್ಕೊಂಡು ಹೋಗ್ತೇವೆ ಅಂತ.
ಅಪ್ಪೆ ಹೋಗಪ್ಪ, ಅಣ್ಣರಿಗೆ ಓಟು ಮನೆ ತೋರಿಸ್ಕೊಂಬ ಅಡ್ಡಾಡಿ ಏನ. ಅಕ್ಕರ್ನ ಬೇಕಾದ್ರೆ ನಾ ಇಲ್ಲಿ ಅಡುಗೆ ಮನೆ ಅವನ್ನ ಎಲ್ಲ ತೋರಿಸ್ತೇನಂತ, ಆಮೇಲೆ ಆಟದ ಮೇಲೆ ಎಲ್ಲ ಕರ್ಕೊಂಡು ಹೋಗುವಂತಂತೇನ.
ಇರ್ಲಿ ಬಿಡ್ರಿ, ಎಲ್ಲಾರ ಜೊತೆಗೆ ಅಡ್ಡಾಡಿ ನೋಡ್ಬಿಡ್ತಾರೆ, ಮತ್ತೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಅಡ್ಡಾಡೋದೇನು.
ಹಂಗೆ ಮಾಡ್ತೀರಾ? ಸರಿ ತಗೋರಿ. ಅಲ್ಲ ಅದಕ್ಕೆಮ್ಮ, ಹುಡುಗಿನ ಹಂಗೇನು ಹೊಡೆದೆ ನೋಡ್ತಿಲ್ಲ, ಮಕ ಮಾರಿ ನೋಡ್ಲಾರ್ದಂಗೆ ಹೊಡೆದಿದಿ. ಅಪ್ಪಿ ತಪ್ಪಿ ಆಯಿ ಜಾಗಕ್ಕೆ ಬಿತ್ತಂದ್ರೆ ಹಾಂ ಮೊದ್ಲ ಕಣ್ಣು ಎದಕ್ಕೆ ಬರ್ತೈತೆ ಅದು ಆ ನಮ್ನೆ ಹೊಡೆದ್ರೆ. ಈಗ ಮತ್ತೆ ಸುಮ್ಮನೆ ಮರಕ್ಕೆ ಅಂತ ಕುತ್ಕೊಂಡಿಯವ.
ಏನು ಮಾಡ್ಬೇಕಾ? ಹೊಡಿಲಾರ್ದ ಏನು ಮಾಡ್ಬೇಕು? ಇಂಥ ಮಗಳು ಹುಟ್ಟಿದ್ರ ಈಕಿ ಹಠ ಬಿಡಾಕ್ತಾ ಇರಲ್ಲ, ನಿಮ್ಮಣ್ಣ ಮಾತು ಕೇಳಾಕ್ತಾ ಇರಲ್ಲ. ಏನ್ ಮಾಡ್ಬೇಕು ನಾನು ಇಬ್ಬರ ನಡುವೆ ಸಿಕ್ಕಂದು? ಹಾಂ, ಏನೋ ಒಂದ್ ರೀತಿ ಯಾಕ ಒಳ್ಳೆ ಹ್ಞೂ ಅಂದಾರ ಪುಣ್ಯಕ್ಕ. ಆ ಲಲಿತಕ್ಕೊಬ್ಬಾಕಿ ದೇವ್ರ ಸಿಕ್ಕಂಗ್ ಸಿಕ್ಕಳವ ನನ್ನ ಪುಣ್ಯಕ್ಕ. ಆಕಿ ಆಕಿ ಗಂಡ ಶಾರವ್ವ, ಆ ಮತ್ತೆ ಒಂದು ಪಾಪ ನಿನ್ನ ಹಳೆಯ ಎಲ್ಲಾರು ಸೇರಿ ಹೋಗ್ಯಾರ ಒಂದು ಐದು ಮಂದಿ ಆಗಿ. ಹ್ಞೂ, ಈಕೆ ಇತ್ತಾಗ ಬಿಡಕ್ಕೂ ಆಗದ್ದು, ಮಾಡಕ್ಕೂ ಆಗದ್ದು. ಏನು ಕೇಳ್ತಿ ನನ್ನ ಹಣೆ ಬರೋಣ? ಬೇಡ, ಸಾಕು ಸಾಕಾತು. ನನಗೊಂದು ಮಗಳು ಎಂಥ ಚಂದ ಇತ್ತವ ಇವ, ಹೇಳಿದ ಮಾತು ಕೇಳ್ಕೊಂಡು ನಾವು ಕೊಟ್ಟಲ್ಲಿ ಮದುವೆ ಆಗಿ ನಮ್ಮ ಮರ್ಯಾದೆ ಉಳಿಸಿಲ್ದು. ಈಕೆ ಅಂತ ಚಂಡಾಳ ಮಗಳು ಹುಟ್ಟಿ ನನ್ನ ಮರ್ಯಾದೆ ತೆಗಿಯಕ್ಕೆ ನಿಂತ್ಕೊಂಡಾಳವ ಈಕಿ. ಆದ್ರೆ ಈಗೇನು ಮಾಡ್ತೀವಿ? ಹಾಂ, ಇತ್ಲಾಗ ಕುತ್ತಿಗೆ ಸಾಯ ಹೊಡ್ಯಕ್ಕೆ ಬರ್ತೈತೇನ? ಅದಕ್ಕೆ ಆಗಿದ್ದಾಗ್ಲಕ್ಕ ಆಕಿ ಹಣೆ ಬರ್ದಿದ್ದಂಗೆ ಆಕತಿ. ಕೊಟ್ಟ ಕೈ ಬಿಟ್ರ ಆತ ನನ್ನ ತಲೆ ಕೆಟ್ಟು ಹೇಳಿ ಕಳಿಸ್ಬಿಟ್ಟೆ ನೋಡೋರಿಗೆ. ಮಾತು ಕೊಟ್ಟು ಬಂದ್ಬಿಡ್ರಿ ಅತ್ತಾಗ, ಮದುವೆ ಒಂದು ಮಾಡಿ ಕೈ ಬಿಡೋಣ ಅಂತೇಳಿ. ನಾನು ಅವನ್ನ ಮದುವೆ ಕಣೆ ಅಂತದ್ಕ ನಮ್ಮವ್ವ ನಮ್ಮ ಈ ನಮ್ಮನೆ ಹೊಡೆದಾಳ ನಾಯಿ ಹೊಡೆದಂಗ. ಎಲ್ಲಾರ ನಾ ಅವನ ಜೊತೆ ಒಬ್ಬಾಕಿ ಹೋಗಿ ಹಿಂಗೆಲ್ಲ ಅಡ್ಡಾಡಿ ಬಂದನಿ ಅಂತಂದು ಗೊತ್ತಾತಂದ್ರ ಗತಿ ಏನು ನಂದು? ಅಯ್ಯೋ ಶಿವನೇ, ಹೇಳೋದ ಬೇಡ ಈಗ, ಇಷ್ಟ್ರ ಮೇಲೆ ಸುಮ್ಮನೆ ಆಗ್ಬಿಡ್ತಾನೆ.
ಯವ್ವ, ಏನು ಬೇ ಇದೆಲ್ಲ? ಏನು ಕೇಳಿದೆ ನಾನು ಸುದ್ದಿನ? ಖರೆ ಏನಿದೆಲ್ಲ?
ಬಂದೇನವ? ಬಾ, ಎಂದ ತಾರೀಕು ಯಾಕತ್ತಿದ್ದೆ. ಬಾ, ಆರಾಮದಾರ ಮನ್ಯಾಗೆಲ್ಲರೂ? ಹುಡುಗರು ಹಳೆಯರು ಎಲ್ಲ ಆರಾಮದಾರಲ್ಲ?
ಹ್ಞೂ ಬೇ, ನಾವೆಲ್ಲರೂ ಆರಾಮದೇವಿ. ಈಗ ಯಾಕೆ ಹಿಂಗೆ ಮಾಡ್ಕೊಂಡ್ಲು? ಹಾಂ, ಅಷ್ಟಕ್ಕೂ ನಾ ಹುಡುಗ ಚಲೋ ಇಲ್ಲ ಬೇವ. ಹಾಂ, ನಾನು ಹೆಂಗೆ ಹೇಳಿ ನಿಮಗೆ ಅದನ್ನ?
ಅಲ್ಲ ಮೀನಾಕ್ಷಿ, ನಿನಗಿದೆಲ್ಲ ಹೆಂಗೆ ಗೊತ್ತಾತ ಆ ಹುಡುಗ ಸರಿ ಇಲ್ಲ ಅನ್ನೋದು? ಹಂಗೆ ನಿರ್ಧಾರ ಬಿಡ, ನೋಡಕ್ಕೆ ಹುಡುಗ ಬೇಸಿದ್ದ, ಪರವಾಗಿಲ್ಲ. ಅಯ್ಯ ಅತ್ತೆ, ಅದು ನನ್ನ ಮದುವೆಗಿಂತ ಮುಂಚೆನ ಈಕಿ ಪಲ್ಲವಿ ಮೆಚರ್ಡಾದಾಗ ಅವು ಬಂಗಾರದ್ದು ಸಾಮಾನು ಅವು ಇವ್ನು ತರಕಂತಂದು ಹೋಗಿದ್ದೆ ನೋಡು. ನಾನು ವಿನಯರ ಜೊತೆ ಹೋಗಿದ್ದೆ. ಅವತ್ತನ ಇವನು ಇವನ್ ಇನ್ನೊಬ್ಬ ಫ್ರೆಂಡು ಇಬ್ಬರು ಸೇರಿ ನಮಗೆ ಬೆನ್ನು ಹತ್ತಿ ಹೆಂಗೆ ಬೇಕು ಹಂಗೆ ಬಾಯಿ ಬಂದಂಗೆ ಮಾತಾಡಕತ್ತಿದ್ರು. ಮತ್ತು ವಿನಯರ ಸಿಟ್ಟು ಬಂದು ಇಳಿದು ಅವ್ರಿಬ್ಬರನ್ನ ಹೊಡೆದ್ರು, ಬರೋಬ್ಬರಿ ಹೊಡೆದ್ರು ಬಿಡು, ಅಷ್ಟೇನಲ್ಲ. ಆಮೇಲೆ ಅವರು ಏನೇನೋ ಹೇಳಿ ತಪ್ಪಿಸ್ಕೊಂಬಿಟ್ರು. ಹಾಂ, ನನ್ನ ಕೈ ಗಾಯ ಆತ, ಅಷ್ಟೊತ್ತಿಗೆ ತಪ್ಪಿಸ್ಕೊಂಬಿಟ್ರು ಅವರು ಇವ್ರು ಬರತ್ರಾಗನ. ಆವಾಗನ ಅವನು ಅಷ್ಟು ಸರಿ ಇರಲಿಲ್ಲ ಹುಡುಗ. ಅದು ನನಗೆ ಇವತ್ತು ಗೊತ್ತಾತ ವಿಚಾರ, ಅದ ಹುಡುಗ ಅದು ಅನ್ನೋದು. ಅದಕ್ಕೆ ಬಂದೆ ನಾನು ಸೀದಾ ಊರಿಗೆ, ನಿಮ್ಮೆದುರಿಗೆ ಮತ್ತು ಫೋನ್ನಾಗ ಏನು ಮಾತಾಡೋದು, ಇದ್ರ ಇದ್ರ ನಾ ಮಾತಾಡೋಣ ಅಂತ ಹೇಳಿ. ಇಲ್ಲಿ ಬಂದು ನೋಡಿದ್ರೆ ಆಲ ಲಲಿತಾ ದೊಡ್ಡವರು ಮತ್ತು ಅವರೆಲ್ಲರೂ ಆ ಹುಡುಗನ ಮನೆಗೆ ಹೋಗ್ಯಾರಂತಲ್ಲ. ಹೌದಾ, ಹಂಗೆಲ್ಲ ಅದಾನೆ ನಾನು ನೋಡಾಕ. ಹ್ಞೂ ಇದ್ರೆ ಇರ್ಬೋದು ಬಿಡು, ಯಾರೆಲ್ಲದ ಮನೆಗೆ ಕಳ್ಳು ಹೊಕ್ಕದಂಗೆ ಹೊಕ್ಕನ, ಮತ್ತು ಇಂಥದ್ದು ಮಾಡಿಲ್ಲ ಅನ್ನೋದು ಎಲ್ಲಿದೆ. ಹ್ಞೂ ಇರ್ಬೋದು, ನೋಡೋಣ ತಡಿ, ಹೋಗ್ಯಾನಲ್ಲ ನಿಮ್ಮ ದೊಡ್ಡಪ್ಪನ. ಅಲ್ಲ ಪಲ್ಲವಿ,
ಅಲ್ಲ ಬೆಲ್ಲ ಎಲ್ಲ ಏನು ಬೇಡ, ನಂಗೆ ಗೊತ್ತೈತಿ. ನಿನಗೊಂದು ಚಲೋ ಮಂತನ್ ಸಿಕ್ಕತ್ತಲ್ಲ, ಅದಕ್ಕೆ ಹೆಂಗಾರ ಮಾಡಿ ನಾನು ಇಷ್ಟಪಟ್ಟು ಹುಡುಗನ್ನ ಮದುವೆ ಆಗಕ್ಕೆ ಬಿಡಬಾರ್ದು ಅಂತ ನಿಂದ ಹಠ. ಹ್ಮ್ ನೀ ಹೇಳಿದ್ದೆಲ್ಲ ಏನು ನಡೆಯಂಗಿಲ್ಲ. ನಾ ಇಷ್ಟಪಟ್ಟು ಹುಡುಗನ ನಾನು ಮದುವೆ ಆಗಕ್ಕೆ. ನಿಂದೇನಿದ್ರನ ಅಪ್ಪ ಉಂಟಲ್ಲ ಅಷ್ಟೇ ಇಟ್ಕ, ನನ್ನ ಅಂತಲೇನು ಇಟ್ಕ ಬೇಡ. ಹೊಡಿ, ಎಷ್ಟು ಹೊಡಿತಿ ಹೊಡಿ, ನನ್ನ ಸಾಯ ಮಟ್ಟ ಹೊಡಿಬೇಕಂದ್ರೆ ಹೊಡಬಿಡು, ನಿನ್ನ ಆಸೆ ತೀರ್ತೈತೆ ಅಂದ್ರ ನಿನ್ ಕೈಯಾಗ ಹೋಗ್ಲಿ ನನ್ನ ಜೀವ.
ಬಿಡು ಬೇವ, ಯಾಕಷ್ಟು ಇದು ಮಾಡ್ತೀವಿ ಬಿಡು, ಏನಾಗಲ್ಲ. ಒಂದು ಮಾತಂದ್ರೆ ಬಿಡು, ಏನಾಗಲ್ಲ, ಬಾ ಈ ಕಡೆಗೆ.
ನನ್ನ ಕೈ ಬಿಡ ಮೀನಾಕ್ಷಿ, ಎಷ್ಟು ಮಾತಾಡ್ತಾಳ ನೋಡಕ್ಕಿ. ಆ ಹಿರೇ ಅಕ್ಕ ಅಂದ್ರ ತಾಯಿ ಸಮ ಇದ್ದಂಗ, ನಿನ್ಗ ಅಷ್ಟು ಹೊಳ್ ಹೊಳ್ ಮಾತಾಡ್ತಾಳಕ್ಕಿ. ನನಗಂದದ್ಲ ನಾನು ಹೋಲ್ ಬಿಡ ಅಂತ ಸುಮ್ಮನಿದ್ದೆ. ಆ ಈಗ ನಿನಗೆ ಎದಕ್ಕೆ ಅನ್ಬೇಕು? ಮತ್ ಮೇಲೆ ನಿನಗೆ ಹಂಗ ಹಿಂಗ ಅಂತಾಳ. ಎಷ್ಟು ದೊಡ್ಡಕ್ಕಾಗಿದ್ದಾಳ ನೋಡಕ್ಕಿ ಈಗ ಮಾತಾಡಕ್ಕ. ನನ್ನ ಬರಾಕತ್ತಿರ ಸಿಟ್ಟಿಗೆ ಕಾಲ ಹಾಕೊಂಡ್ ತುಳಿದ್ ಬಿಡ್ಲೆ ಅನ್ಸ್ತತಿ. ಆದ್ರೆ ಏನ್ ಮಾಡ್ತೀವಿ, ಈಕಿನ್ ಕೊಂದದ್ ಪಾಪ ಹತ್ತೈತಲ್ಲ ಅಂತ ಸುಮ್ಮನದನ ಅಷ್ಟ. ನನಗೆಲ್ಲ ಗೊತ್ತೈತದ, ಎಲ್ಲಾರು ಸೇರಿ ಮಸ್ಲತ್ ಮಾಡಿ ಮಾತಾಡ್ಕೊಂಡ ಹಿಂಗ್ ಮಾಡಕತ್ತೀರಿ. ನಾನ್ ಚಂದ್ರ ನಿಮಗೆ ಇಷ್ಟ ಇಲ್ಲ, ಅದಕ್ಕೆ ಹೂನವ ನೀ ಚಂದ್ರ ನಮ್ಗೆ ಇಷ್ಟ ಇಲ್ಲ ನೋಡು. ಪಲ್ಯ ಹಳೆ ಪಲ್ಯ ನೀನ್ ಹಂಗ ಕೊಯ್ದು ಪಲ್ಯನ ಮಾಡ್ಬಿಡ್ತಿದ್ದೆ, ಹೋಗ್ಲಿ ಬೇಡ ಅಂತ ಸುಮ್ಮನದನಿ. ತಣ್ಣಗ ಈ ಕಟ್ಟಿಗೆ ಅಂತ ನಿಂತಿಲ್ಲ, ಅವ್ನ ಕಟ್ಟಿಗೆ ಅಂದು ಹಾಳಾಗಿ ಹೋಗ್, ವಾಪಸ್ ನಮ್ಮ ಮನೆಗೆ ಬರಕ್ ಹೋಗಬೇಡ ನೀನು. ಹ್ಮ್ ಸರಿ ತಗ. ಇವ ಯಾಕ ನನ್ ತಲೆ ಸುತ್ತಂಗಾಕತ್ರಿ ಇವ. ಇವ ನನಗೆಲ್ಲ ಗೊತ್ತೈತಿ, ಇಂಥ ನಾಟಕ ಎಲ್ಲ ನನ್ನ ಹತ್ರ ಹಚ್ಚಬೇಡ. ಎದ್ದು ಹೋಗಿ ಚಂದ ಕೂಳ್ತಿನ್ನ. ಮೂರ್ ದಿನ ಆತ ನೆಟ್ಟ ಕೂಳ್ ತಿಂದಲ್ಲ, ಮತ್ತೆಲ್ಲೇನಾರು ತಿರುಗ್ತೈತಿ, ಮತ್ತೊಂದು ಅದ್ರ ತಿರುಗ್ತೈತಿ ನಿನಗ.
ಇಲ್ಲ ಬೇವ, ಆಕೆ ಕರೆನ ತಲೆ ತಿರುಗಿ ಬಿದ್ದಾಳ ನೋಡು, ಹೊಟ್ಟೆ ಎಚ್ಚರನೇ ಇಲ್ಲ. ತಡಿ ಒಂದು ಸ್ವಲ್ಪ ನೀರು ತಂಬರ್ತಾನೆ. ಈಗ ಯಾಕೆ ತಲೆ ತಿರುಗಿ ಬಿದ್ಲು ಆ ಹುಡುಗ? ಮತ್ತೀಕೇನಾರ? ಛೇ ಛೇ, ನಾನಷ್ಟೇ ನಾನು ಏನೇನಾರ ಕೆಟ್ಟದ್ದು ಯಾಕೆ ವಿಚಾರ ಮಾಡೋದು ನನ್ನ ಮೊಮ್ಮಗಳ ಬಗ್ಗೆ? ಹಾಗೆಲ್ಲ ವಿಚಾರ ಮಾಡೋದು ತಪ್ಪಾಕೈತಿ. ಏನೋ ಹೊಟ್ಟೆ ಕೂಳಿಲ್ಲದಕ್ಕೆ ಬಿದ್ದಿರ್ಬೇಕು ಕಾಣಿಸ್ತೈತಿ.
ಪಲ್ಲವಿ, ಪಲ್ಲವಿ, ಎದ್ದೇಳವ, ನೀನ್ ಹಿಂಗೆಲ್ಲ ಮಾಡ್ಬೇಡವ, ಹೆದರ್ಕತಿ ಹೇಳು. ಭಾಗ್ಯ, ಭಾಗ್ಯ, ಗಡ ಗಡ ತಂಬರ, ಒಂದ್ ಲೋಟ ನೀರ್ ತರಕ್ಕೆ ಎಟತ್ ಮಾಡ್ತೀವಿ, ಹುಡುಗಿ ಬಿದ್ದತ್ತಿಲ್ಲಿ. ಅಯ್ಯ, ನೀನೇನ ಮನೆಗಿಂದ ಒಂದ್ ಲೋಟ ನೀರ್ ತರಕ್ಕೆ ಎಟತ್ ಮಾಡ್ತೀವಿ?
ತಂದತ್ಕಮ್ಮ, ಲೋಟನ ಸಿಗೋಲ್ದಾಗ್ಯಾವಲ್ಲಿ, ಮತ್ತು ಹುಡುಕ್ಯಂತ ತೊಳ್ಕೊಂತರ ತಗ ಇಡತ್ತಾತ ತಗ, ಇಲ್ಲೇ ಅದ ನೋಡಿ ನೀರು.
ತಂಬಲ್ಲಿ.